ನಡುವೆ ಸಿದ್ದರಾಮಯ್ಯನವರೊಂದು ಹೇಳಿಕೆ ದೊಡ್ಡ ಸಂಚಲನ ಉಂಟು ಮಾಡ್ತಾ ಇದೆ. Lok sabha ಚುನಾವಣೆಗೆ ಮುನ್ನವೇ ಕರ್ನಾಟಕದ CM Siddaramaiah INDA ಮೈತ್ರಿಕೂಟ ಅಧಿಕಾರಕ್ಕೆ ಬರಲ್ಲ ಅಂತೇಳಿ ಸೋಲೊಪ್ಪಿಕೊಂಡ್ರ ಎಂಬ ಅನುಮಾನ ವ್ಯಕ್ತವಾಗ್ತಾ ಇದೆ. ಇಂಡಿಯಾ ಮೈತ್ರಿಕೂಟಕ್ಕೆ lok sabha ಚುನಾವಣೆಯಲ್ಲಿ ಬಹುಮತ ಸಿಗದೇ ಇರಬಹುದು ಅಂತ ಸ್ವತಃ ಸಿದ್ದರಾಮಯ್ಯ ಹೇಳಿದ್ದಾರೆ. ಇಂಡಿಯಾ ಮೈತ್ರಿಕೂಟ lok sabha ಚುನಾವಣೆಯಲ್ಲಿ ಸಂಪೂರ್ಣ ಬಹುಮತ ಪಡೆಯದಿರಬಹುದು, ಆದರೆ NDA ಮೈತ್ರಿಕೂಟ ಕೂಡ ಸಂಪೂರ್ಣ ಬಹುಮತವನ್ನು ಪಡೆಯುವುದಿಲ್ಲ ಅಂತ ಹೇಳಿದ್ದಾರೆ. ಅಂದರೆ ಓಕೆ, ನಮಗೆ INDA ಮೈತ್ರಿಕೂಟಕ್ಕೆ ಬರದೇ ಇರ್ಬೋದು, ಅವ್ರಿಗೂ ಬರಲ್ಲ, ಅವ್ರಿಗೂ ಬರಲ್ಲ ಅಂತ ಹೇಳಿದ್ದಾರೆ. ಅಂದರೆ ಸಾಧಾರಣವಾಗಿ ಅವ್ರಿಗೂ ಬರೋದಿಲ್ಲ ಅಂದರೆ ಇವ್ರಿಗಾದ್ರೂ ಬರಬೇಕಿತ್ತಲ್ಲ, ಯಾಕೆ ಹೇಳಿದರು? ಅವರ ಹೇಳಿಕೆಯನ್ನು ಸ್ವಲ್ಪ ಗಮನಿಸಿ.
India may not get the absolute majority, but at the same time, NDA will also not getting this absolute majority. So they have to, both India, depending upon the other, like Mamata Banerjee, that Orissa Patnaik party, Telangana party, like that, that has to depend upon CPIM. In Kerala, CPM is the rival. Congress rival is CPM. Yes. No.
ಅಂದರೆ ಭಾಳ ಮುಖ್ಯವಾಗಿ INDA ಮೈತ್ರಿಕೂಟ ಅಧಿಕಾರಕ್ಕೆ ಬಹುಮತಕ್ಕೆ ಬರೋದಿಲ್ಲ, ಬರಬೇಕು ಅಂತಂದ್ರೂ ಕೂಡ ಬೇರೆ ಬೇರೆ, ಅಂದರೆ ದೀದಿ, ಆಮೇಲೆ ನವೀನ್ ಪಟ್ನಾಯಕ್, ಆಮೇಲೆ CPIM ಕೇರಳದಲ್ಲಿ, ಇವರದೆಲ್ಲ ಸಹಾಯ ಪಡೆಯಬೇಕಾಗತ್ತೆ. ಅವರು ಬರೋದಿಲ್ಲ, ನಾವು ಬರೋದಿಲ್ಲ ಅನ್ನುವಂಥ ರೀತಿಯಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ದೊಡ್ಡ ಚರ್ಚೆಗೆ ಕಾರಣವಾಗ್ತಾ ಇದೆ. ಯಾಕೆ ಹಿಂಗೆ ಹೇಳಿರ್ಬೋದು ಅನ್ನೋದ್ರ ಬಗ್ಗೆ ಒಂದು ಅವಲೋಕನ ಮಾಡಿದಾಗ 2019 ಹಿಂದಿ ರಾಜ್ಯಗಳಲ್ಲಿ ಗುಡಿಸಿ ಗುಂಡಾಂತರ ಮಾಡಿತ್ತು BJP. ಯಾಕಂದರೆ 282 ಬಂದಂತಹ 2014ರಲ್ಲಿ 303 ಬಂದಿತ್ತು BJP. ಈಶಾನ್ಯ ರಾಜ್ಯಗಳಲ್ಲೂ ಕೇಸರಿ ಸುನಾಮಿಗೆ ಬೆದರಿತ್ತು ವಿಪಕ್ಷಗಳು. ಪಶ್ಚಿಮ ಬಂಗಾಳ, ಒಡಿಶಾ, ತೆಲಂಗಾಣದಲ್ಲೂ BJP ಶಕ್ತಿ ವೃದ್ಧಿಸಿತ್ತು. ಈ ಬಾರಿ ಕೂಡ ಪ್ರಶಾಂತ್ ಕಿಶೋರ್ ಹೇಳೋ ಪ್ರಕಾರ ಪಶ್ಚಿಮ ಬಂಗಾಳದಲ್ಲಿ ನಂಬರ್ 1 ಪಾರ್ಟಿ, ಒಡಿಶಾದಲ್ಲಿ ಮತ್ತು ತೆಲಂಗಾಣ ಈ ಮೂರು ರಾಜ್ಯಗಳಲ್ಲಿ ನಂಬರ್ 1 ಪಾರ್ಟಿ ಆಗತ್ತೆ ಅಂತ ಹೇಳಿದ್ದಾರೆ ಪ್ರಶಾಂತ್ ಕಿಶೋರ್. 2019ರಲ್ಲಿ BJP 303 seat ಗೆದ್ದಿತ್ತು, ಕಾಂಗ್ರೆಸ್ 52ರಲ್ಲಿ ಗೆದ್ದಿತ್ತು. ಹಲವು ರಾಜ್ಯಗಳಲ್ಲಿ BJP Congress ಪಕ್ಷಗಳ ಎದುರಾಳಿ. ನೀವು ನೋಡಿ, ಈಗಲೂ ಕೂಡ 543 ಪ್ಲಸ್ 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 ಕ್ಷೇತ್ರಗಳ lok sabha ಕ್ಷೇತ್ರಗಳೇನಿದೆ, ಎಷ್ಟೇ ಪಾರ್ಟಿಗಳಿರಲಿ, ಈಗಲೂ ಕೂಡ BJP ಮತ್ತು ಕಾಂಗ್ರೆಸ್, BJP Congress 230 ಕ್ಷೇತ್ರಗಳಲ್ಲಿ ನೇರ ಎದುರಾಳಿ, ಮೂರನೇ ವ್ಯಕ್ತಿನೇ ಇಲ್ಲ ಅಲ್ಲಿ. ಅರ್ಥ ಆಯ್ತಲ್ಲ? 230 ಕ್ಷೇತ್ರಗಳಲ್ಲಿ ಅದೆಷ್ಟೇ ಮೈತ್ರಿ ಮಾಡಿಕೊಂಡ್ರೂ BJP Congress fight ಇದ್ದೇ ಇದೆ. 230 ಕ್ಷೇತ್ರ, ಅರ್ಧಕ್ಕರ್ಧ ಕ್ಷೇತ್ರದಲ್ಲಿ ಅಲ್ಲಿ ಯಾರೂ ಎಂಟ್ರಿ ಆಗೋಕ್ಕಾಗಲ್ಲ. ಎಷ್ಟು? 230 ಕ್ಷೇತ್ರಗಳಲ್ಲಿ ಎರಡೇ ಪಾರ್ಟಿ, ಕಾಂಗ್ರೆಸ್, BJP.
ಉದಾಹರಣೆಗೆ ಹೆಂಗೆ ಅಂತಂದರೆ, ಈಗ ಮಮತಾ ಬ್ಯಾನರ್ಜಿ ಕರ್ನಾಟಕದಲ್ಲಿ ಇಲ್ಲವೇ ಇಲ್ಲ. ಹಾಗೇನೆ ಕೆಲವು ಪ್ರದೇಶಗಳಲ್ಲಿ, ನಾನು ಬೇಕಿದ್ರೆ ಕೊಡ್ತೀನಿ ಎಲ್ಲಿ ಅಂತೇಳಿ, ಹಿಂದಿ ಬೆಲ್ಟ್ಗಳಲ್ಲಿ 230 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ BJP ಬಿಟ್ಟರೆ ಬೇರೆ ಪಾರ್ಟಿನೇ ಇಲ್ಲ. 2019ರಲ್ಲಿ BJPಯನ್ನು ಕಾಂಗ್ರೆಸ್ಸನ್ನು ಭಯಾನಕ ರೀತಿಯಲ್ಲಿ BJP ಸೋಲಿಸಿತ್ತು. ಎಲ್ಲೆಲ್ಲಿ? ಕರ್ನಾಟಕ, ಗುಜರಾತ್, ರಾಜಸ್ಥಾನ್, ಮಧ್ಯಪ್ರದೇಶ್, ಛತ್ತೀಸ್ಗಢ, ಹರಿಯಾಣ, ಹಿಮಾಚಲ್ ಪ್ರದೇಶ್, ಉತ್ತರಾಖಂಡ್ನಲ್ಲಿ ಕಾಂಗ್ರೆಸ್ ಉಡಿಸಾಗತ್ತೆ. ಅದು ಕೂಡ ಈ ಮೂರು ರಾಜ್ಯಗಳಲ್ಲಿ ಕಾಂಗ್ರೆಸ್ ಇರುತ್ತೆ, ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದಿರುತ್ತೆ. ಆಗಲೂ ಕೂಡ 20ಕ್ಕೆ 20, 24ಕ್ಕೆ 24, 27ಕ್ಕೆ 27 BJP ಗುಡಿಸಿ ಗುಂಡಾಂತರ ಮಾಡುತ್ತೆ. ಅಂದರೆ ಇದ್ರೂ ದೇಶದ 224 ಕ್ಷೇತ್ರಗಳಲ್ಲಿ ನೆನಪಿಟ್ಕೊಳ್ಳಿ, ದೇಶದ 224 ಕ್ಷೇತ್ರಗಳಲ್ಲಿ BJPಗೆ 50% ಮತ ಬಿತ್ತು. 50%, ಅರ್ಧಕ್ಕರ್ಧ, ಯಾವತ್ತೂ ಬೀಳಲ್ಲ. ಈಗ ಕಾಂಗ್ರೆಸ್ ಇಲ್ಲಿ ಬಂದಿದ್ದರು ಕೂಡ ಅವರಿಗೆಷ್ಟು ಈ ಬಾರಿ 42% ಬಂದಿದೆ. 42%, 50ಅಲ್ಲ, 136 ಬಂದರೂ ಕೂಡ 42%, 50% ಬಂದಿದೆ ಅಂತ ಇದು ಹಿಸ್ಟ್ರಿ. ಇದು ರಾಜಸ್ಥಾನದಲ್ಲಿ 59% ಬಂದಿತ್ತು, ಗುಜರಾತ್ನಲ್ಲಿ 60% ಬಂದಿತ್ತು, ಹಿಮಾಚಲ್ ಪ್ರದೇಶದಲ್ಲಿ 69% ಬಂದಿತ್ತು. lok sabha ಚುನಾವಣೆ ಕಾಂಗ್ರೆಸ್ ಇದ್ದರೂ ಕೂಡ ಕೆಲವು ಕಡೆ. ಈ ರಾಜ್ಯಗಳಲ್ಲಿ ಕಾಂಗ್ರೆಸ್ ಗೆಲ್ಲಲೇಬೇಕು, BJP ಸೋಲ್ಬೇಕು. ಒಂದು ವೇಳೆ INDA ಮೈತ್ರಿ ಕೂಡ ಬರಬೇಕು ಅಂತಂದರೆ BJPಯನ್ನು ಮಣಿಸದಿದ್ದರೆ INDA ಕೂಟ ಅಧಿಕಾರಕ್ಕೇರಲ್ಲ. ಅಂದರೆ ನೀವು ತುಂಬ ಆಲೋಚನೆ ಮಾಡಬೇಡಿ, ಕಾಂಗ್ರೆಸ್ ಯಾಕೆ ಇಷ್ಟು ಹೋರಾಡ್ತಾ ಇದೆ ಅಂತ. ಪ್ರಿಯ ವೀಕ್ಷಕರೇ, 52 ಕಳೆದ ಬಾರಿ ಕಾಂಗ್ರೆಸ್ ಗೆದ್ದಿದ್ದು, ಈ ಬಾರಿ ಕಾಂಗ್ರೆಸ್ 100 ಸೀಟು ಪಡೆದ್ರೆ, ಏನು 100 ಸೀಟು ಪಡ್ಕೊಂಡ್ರೆ NDA ಮೈತ್ರಿಕೂಟ ಅಧಿಕಾರಕ್ಕೆ ಬರೋದು ಕಷ್ಟ ಆಗುತ್ತೆ. 100 ಬಂದರೆ ಸಾಕು, ಓನ್ಲಿ ಕಾಂಗ್ರೆಸ್. ಲೆಕ್ಕಾಚಾರ ನಾಳೆ ಹೇಳ್ತೀನಿ ಹೆಂಗೆ ಅಂತೇಳಿ. ಆದರೆ ಗುಜರಾತ್, ರಾಜಸ್ಥಾನ, ಮಧ್ಯಪ್ರದೇಶ, ಛತ್ತೀಸ್ಗಢ, ಹರಿಯಾಣ, ಹಿಮಾಚಲ್ ಪ್ರದೇಶ್, ಉತ್ತರಾಖಂಡ್ನಲ್ಲಿ BJP ಈಗಲೂ ಬಲಿಷ್ಠವಾಗಿದೆ, ಎಲ್ಲ ಕಡೆ ಬಲಿಷ್ಠವಾಗಿದೆ. BJPಗೆ ಯಾವ ಎಲ್ಲಾದರೂ ಟಕ್ಕರ್ ಕೊಡದಿದ್ರೆ ಕಾಂಗ್ರೆಸ್ ಕರ್ನಾಟಕದಲ್ಲಿ ಮಾತ್ರ, lok sabha ಚುನಾವಣೆಯಲ್ಲಿ ನಾನು ಹೇಳ್ತಿರೋದು. ಸೊ ಹಾಗಾಗಿ ಮತ್ತೆ ನೆನಪಿಟ್ಕೊಳ್ಳಿ, ಇದೆಲ್ಲ ಲೆಕ್ಕಾಚಾರ ಮಾಡಿನೇ ಸಿದ್ದರಾಮಯ್ಯ ಹೇಳಿರ್ತಾರೆ. ಕಾಂಗ್ರೆಸ್ ಪಾಲಿಗಿರುವಂಥದ್ದು ಒಂದೇ, 52 ಬಂದಿದ್ದೀರಿ, 100 ಕ್ರಾಸ್ ಆದರೆ BJP ಕಷ್ಟ ಇದೆ, ಕಷ್ಟ ಇದೆ. ಇನ್ನು ನಾಳೆ lok sabha.